ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬೆಂಗಳೂರಿನ ಕಾಡುಗೋಡಿ ವೈಟ್ ಫೀಲ್ಡ್ನಲ್ಲಿರುವ ಶ್ರೀ ಪುಟ್ಟಪರ್ತಿ ಸಾಯಿಬಾಬಾ ಬೃಂದಾವನ ಆಶ್ರಮಕ್ಕೆ ಬಂದಿದ್ದೀನಿ. ಸಾಯಿಬಾಬಾ ನಾನು ಆರಾಧಿಸುವ ದೇವರಲ್ಲಿ ಒಬ್ಬರು. ಇವರ ಪವಾಡಗಳ ಬಗ್ಗೆ ಚಿಕ್ಕ ಮಗುವು ಕೂಡ ಹೇಳುತ್ತೆ. ತಮ್ಮನ್ನು ನಂಬಿ ಬರುತ್ತಿದ್ದ ಭಕ್ತರ ಸಮಸ್ಯೆಗಳನ್ನು ಸರಿ ಮಾಡುತ್ತಿದ್ದರು. ಅವರಿಗೆ ಸನ್ಮಾರ್ಗ ತೋರ್ತಾ ಇದ್ರು. ಅವರ ಬದುಕಿನಲ್ಲಿ ಉತ್ತಮ ತಿರುವು ಸಿಗುವಂತೆ ಮಾಡಿದ್ದಾರೆ. ಅವರು ಬೋಧಿಸಿದ ಶಕ್ತಿ, ಪ್ರೀತಿ, ಸಹಾನುಭೂತಿ, ನಿಸ್ವಾರ್ಥ ಸೇವೆ ತತ್ವಗಳು ಇಂದಿಗೂ ಆಚರಣೆಯಲ್ಲಿವೆ. ಹೀಗಾಗಿ ಇವತ್ತು ಬೆಳಗ್ಗೆನೆ ಫುಲ್ಲು ರೆಡಿಯಾಗಿ ಇವತ್ತು ಕಾಡುಗೋಡಿಗೆ ಹೋಗ್ತಾ ಇದ್ದೀನಿ. ನೋಡೋಣ ಏನಾಗುತ್ತೋ ಏನೋ. ತುಂಬ ದೂರ ಇದೆ ಮನೆಯಿಂದ, ಹೀಗಾಗಿ ಟ್ರೈ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೋಡಿ, ಇನ್ನೇನು ನಿಯರ್ ಬಂದೇ ಬಿಡ್ತು. ಆಲ್ಮೋಸ್ಟ್ ಅಲ್ಲೂ ಕಾಡುಗೋಡಿ ರೀಚ್ ಆಗ್ತಾ ಇದ್ದೀನಿ. ಮೇನ್ ಏನಂದರೆ ಈ ಹೋಪ್ ಫಾರ್ಮ್ ಇದೆ ಅಲ್ಲ, ಸೊ ಅಲ್ಲಂತೂ ಹೆವಿ ಟ್ರಾಫಿಕ್ಕು, ಅದನ್ನು ತಪ್ಪಿಸ್ಕೊಂಡು ಅಲ್ಲಿಂದ ಮುಂದೆ ಬಂದು ಸೊ ಇವಾಗ ಇನ್ನೇನು ಬೃಂದಾವನ ಆಶ್ರಮ ಬಂದೇ ಬಿಡ್ತು. ಇವತ್ತು ಶ್ರೀ ಸತ್ಯಸಾಯಿ ಅವರ ಶತವರ್ಷ ಜನ್ಮ ದಿನೋತ್ಸವ. ಹೀಗಾಗಿ ಈ ಪುಟ್ಟಪರ್ತಿ ಸಾಯಿಬಾಬಾ ಬೃಂದಾವನ ಆಶ್ರಮಕ್ಕೆ ಬಂದಿದ್ದೀನಿ. ಸೊ ಒಳಗಡೆ ಹೋದೆ. ಆಲ್ರೆಡಿ ನಾನು ಬಂದಾಗ ಆಲ್ರೆಡಿ ಕಾರ್ಯಕ್ರಮಗಳು ಶುರುವಾಗಿದ್ದು, ಬಹುಶಃ ಇವತ್ತು ಕೊನೆ ದಿನ ಅನಿಸುತ್ತೆ. ಅಂದರೆ 3-4 ದಿನಗಳಿಂದ ಕೂಡ ಆಚರಣೆಗಳು ನಡೀತಾ ಇದೆ. ತುಂಬ ಖುಷಿ ಆಯಿತು. ಒಳಗಡೆ ಹೋಗ್ತಿದ್ದಂಗೆ ತಾಯಿ ಸರಸ್ವತಿ ದೇವಿಯವರ ಒಂದು ಪ್ರತಿಮೆ ಇದೆ. ಸೊ ಆಲ್ರೆಡಿ ಭಜನ್ಗಳು ಶುರು ಆಗಿದ್ವು, ನಾನೇ ಹೋಗಿದ್ದು ಲೇಟ್ ಆಯಿತು ಈ ಟ್ರಾಫಿಕ್ಕು ಇದ್ರ ನಡುವೆ. ಮನಸ್ಸಿಗೆ ಒಂಥರ ಸಮಾಧಾನ. ಹೀಗಾಗಿ ಶಿವ ಆಗಿರ್ಬೋದು, ಗಣೇಶ ಆಗಿರ್ಬೋದು, ಸಾಯಿಬಾಬಾ ಒಂದು ಅಪರಿಮಿತ ಪ್ರೀತಿ ಇದೆ. ಅವರ ಭಜನ್ಗಳು ನಡೀತಾ ಇದೆ ಆಲ್ರೆಡಿ. ಬೆಳಗ್ಗಿಂದನೂ ಕೂಡ ಭಜನೆಗಳು ಎಲ್ಲ ನಡೀತಾ ಇದ್ವಂತೆ. ನಾನೇ ಹೋಗಿದ್ದು ಲೇಟು. ಹೀಗಾಗಿ ನಾನು ಹೋಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆ ಭಕ್ತಿ ಭಾವನದಲ್ಲಿ ತಲ್ಲೀನನಾದೆ. ಅನಂತರ ಬಂದ ಭಕ್ತಾದಿಗಳಿಗೆ ಪ್ರಸಾದ ಎಲ್ಲ ಕೊಟ್ಟರು. ಒಂದು ವ್ಯವಸ್ಥಿತ ಶುಚಿತ್ವವಾಗಿತ್ತು, ಅದೊಂದು ಖುಷಿ ಆಯಿತು. ಮನಸ್ಸಿಗೆ ಒಂಥರ ನೆಮ್ಮದಿ, ಎಲ್ಲ ಒಂದು ಶಕ್ತಿ ಇದೆ ಆ ಭಗವಂತನಲ್ಲಿ. ಇನ್ನು ಶ್ರೀ ಸತ್ಯ ಸಾಯಿಬಾಬಾ ಅವರು ಒಂದು ಮಾತು ಹೇಳಿದ್ದಾರೆ, ಈ ಜನ್ಮವೆಂಬುದು ಪುನಃ ಜನಿಸದಂತೆ ಬದುಕುವುದಕ್ಕೆ ನಮಗಿರುವ ಸುಂದರ ಅವಕಾಶ. ಒಮ್ಮೆ ಅವರ ನುಡಿದಿಂದ ಮಾತು ನನ್ನನ್ನು ಆಗ ಪ್ರಚೋದಿಸ್ತಾ ಬಂದಿದೆ.